کارگاه മൊരം സംബന്ധപ്പെട്ട അധികാര മനവി a uh -huh. Got it. वाहन ट्रैवल சரி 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 தாக்க இல்ல சரி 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 தாக்கு சரி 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 இல்லே எல்லாம் ರು ಈಗ ಆ ಬಸ್ ಅನ್ನು ಬೆಣ್ಣೆ ರಶ್ಯಲ್ಲಿ ಬರ್ತಾ ಇದೆ ಹಾಗಾಗಿ ಇಲ್ಲಿ ಒಡಗೇರಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಜಾಗ ಇಲ್ಲ ನಿಲ್ಲೋಕ್ಕೂ ಜಾಗ ಜಾಗಿಲ್ಲದಂತ ಪರಿಸ್ಥಿತಿ ಆಗಿದೆ ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಾಲೆಗೆ ತಲುಪೋದೇ ಕಷ್ಟವಾಗಿದೆ ಮೊದಲನೆಯದಾಗಿ ಹೊಡಗೇರಿಯಲ್ಲಿ ಕಾಲೇಜ್ ಇಲ್ಲ ಯಾದಗಿರಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಇರೋದ್ರಿಂದ ಪ್ರತಿ ವಿದ್ಯಾರ್ಥಿಗಳಿಗೂ ಬೆಳಗ್ಗೆ ಹೋಗೋದಕ್ಕೆ ತುಂಬಾ ತೊಂದರೆ ತುಂಬಾ ತುಂಬಾನೇ ತೊಂದರೆ ಆಗ್ತದೆ

ಅಧಿಕಾರಿಗಳು ಕೆ ಎಸ್ ಆರ್ ಟಿ ಸಿ ಅಧಿಕಾರಿಗಳ ಬಗ್ಗೆ ಏನ್ ಹೇಳ್ಬೇಕಂದ್ರೆ ಶಾಲಾ ವಿದ್ಯಾರ್ಥಿಗಳು ಡಿಪೋ ಮ್ಯಾನೇಜರ್ಗೂ ಹಾಗೂ ಡಿ ಟಿ ಅವರಿಗೂ ಡಿ ಸಿ ಅವರಿಗೂ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡ್ರು ಕೂಡ ಅಧಿಕಾರಿಗಳು ಒಡಗೇರಿ ತಾಲೂಕಿನ ಬಗ್ಗೆ ಅಹ್ ಮಲತಾಯಿ ದೋಣಿ ತೋರಿಸ್ತಾ ಇದಾರೆ ಯಾಕೋ ಅಂತಂದ್ರೆ ಅತಿ ಹೆಚ್ಚು ರೆವೆನ್ಯೂ ಕೊಡ್ತಾ ಇರೋದೇ ಒಡಗೇರಿ ತಾಲೂಕಿನಿಂದಾನೆ ಅವರಿಗೆ ಕೆ ಎಸ್ ಆರ್ ಟಿ ಸಿ ನಲ್ಲಿ ಅವ್ರು ಎಲ್ಲಾನು ತೆಗೆದು ನೋಡಿದ್ರೆ ಅತಿ ಹೆಚ್ಚು ಅವರಿಗೆ ಹಣ ಸಿಗ್ತಾ ಇರದೆ ನಮ್ಮ ಒಡಿಗೇರಿ ತಾಲೂಕಿನಿಂದ ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಸರಿಯಾದ ಸಮಯಕ್ಕೆ ಒಂದು ಬಸ್ ಅನುಕೂಲ ಮಾಡಿಕೊಡ್ತಾ ಇಲ್ಲ ಅದು ದೊಡ್ಡ ಸಮಸ್ಯೆ ಅಧಿಕಾರಿಗಳು ಯಾವ ರೀತಿ ಉತ್ತರ ಕೊಡ್ಬೇಕು ವಿದ್ಯಾರ್ಥಿಗಳು ಹೋರಾಟ ಮಾಡಿ ಆಯ್ತು ಬಸ್ ನಿಲ್ಸಿ ಆಯ್ತು ಎಲ್ಲ ಹೋರಾಟ ಮಾಡಿದ್ರು ಅದ್ರ ಬಗ್ಗೆ ಅವ್ರಿಗೆ ಕಾಳಜಿ ವಹಿಸ್ತಾ ಇಲ್ಲ ಅಧಿಕಾರಿಗಳಿಗೆ ಹಿರಿಯ ಅಧಿಕಾರಿಗಳಾದರೂ ಇದ್ರಾಗೆ ಇದ್ರನ್ನ ವಿಚಾರಣೆ ಮಾಡಿಕೊಂಡು ಸರಿಯಾದ ಬಸ್ ಅನುಕೂಲ ಮಾಡಿಕೊಡ್ಬೇಕು ವಿದ್ಯಾರ್ಥಿಗಳಿಗೆ

ಇಲ್ಲಿ ಡಿವಿಷನ್ ಆಫೀಸ್ ಅಜ್ಜಿ ನಿಂತ್ಕೊಂಡು ಏನು ಉಪಯೋಗ ಅಂತ ಕೇಳ್ತಾ ಇದಾರೆ ಅವರ ಕೋಪ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಅವ್ರು ನೋಡ್ತಾ ಇದ್ದಾರೆ ನೀವು ವಿಡಿಯೋದಲ್ಲಿ ಚಿತ್ರದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಫುಲ್ ಬಸ್ ರಸ್ತೆ ಆಗಿದೆ ಹೊರಗಡೆ ಒಂದು ಬಸ್ನಷ್ಟು ಜನಗಳು ನಿಂತ್ಕೊಂಡಿದ್ದಾರೆ ಯಾವ ರೀತಿಯ ವಿದ್ಯಾರ್ಥಿಗಳು ಹೋಗ್ಬೇಕು ಹೇಳಿ ಅಧಿಕಾರಿಗಳು ಏನಾದ್ರೂ ಗಮನಕ್ಕೆ ತಂದ್ರು ಸಹ ಇದನ್ನೆಲ್ಲ ಏನು ಕಷ್ಟನೇ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ವಾ ನೋಡಿ ಅವ್ರಿಗೆ ಇದೊಂದು ಕಷ್ಟ ಅಂತ ಅನ್ಸೋದಿಲ್ಲ ಅವ್ರ ಪಾಡಿಗೆ ಅವ್ರು ಒಂದು ಎ ಸಿ ಕಾರ್ ನಲ್ಲಿ ಕುತ್ಕೊಂಡು ಆರಾಮಾಗಿ ಜಮ್ಮಂತ ಹೋಗ್ತಿರ್ತಾರೆ ಈ ವಿದ್ಯಾರ್ಥಿಗಳ ಕಷ್ಟ ಏನ್ ಗೊತ್ತಾಗುತ್ತೆ ಅವ್ರಿಗೆ ಅವ್ರಿಗೆಲ್ಲ ಮುಗ್ದೋಯ್ತು ಅವ್ರಿಗೆಲ್ಲ ಈಗ ಕಾಲೇಜ್ ಹೋಗುದಿಲ್ಲ ಎಲ್ಗೂ ಹೋಗುದಿಲ್ಲ ಆರಾಮ ಕಾರ್ ಇರುತ್ತೆ ಕಾರಲ್ಲಿ ಓಡಾಡ್ತಿರ್ತಾರೆ ನಮ್ಗೆ ಆಗ್ಬೇಕು ಇದು ನಾವೊಂದು ನಿಟ್ಟಿನಲ್ಲಿ ಇದ್ದಾರೆ ಅವರು ವಿದ್ಯಾರ್ಥಿ ಒಬ್ಬ ವಿದ್ಯಾರ್ಥಿ ಗೋಪದಿಂದ ಹೇಳ್ತಾ ಇರೋದು ಹೇಳಿದ್ರೆ ನನಗೆ ವಿಚಿತ್ರ ಅಧಿಕಾರಿಗಳು ಆರಾಮ್ ಈ ಸಿಲ್ ಕುತ್ಕೊಳ್ತಾರೆ ಅವರಿಗೆ ಮನುಷ್ಯತ್ವ ಅಟ್ ಲೀಸ್ಟ್ ವಿಡಿಯೋನಾದ್ರೂ ನೋಡಿ ಹೊರಗಡೆ ಎಷ್ಟು ಜನ ನಿಂತ್ಕೊಂಡಿದ್ವಿ ಬಸ್ಸಲ್ಲಿ ಎಷ್ಟು ಜನ ಇದ್ವಿ ನಾವು ಹೇಗೆ ಹೋಗ್ಬೇಕು ಅವ್ರಿಗೆ ಮನುಷ್ಯತ್ವ ಇದೇನಾ ಇಲ್ಲ ಅಂತ ನೇರ ನೇರವಾಗಿ ವಿದ್ಯಾರ್ಥಿ ಕೇಳ್ತಾ ಇದ್ದಾನೆ ಅವು ವಿದ್ಯಾರ್ಥಿ ಹೇಳ್ತಾ ಇರೋದು ನೋಡಿದ್ರೆ ದಿನ ಅನುಭವಿಸ್ಬೇಕದ್ರು ಕಷ್ಟ ಈಗ ಒಂದು ಕಾಲೇಜಿಗೆ ಹೋಗ್ಬೇಕು ಮತ್ತೆ ಬರೋದು ಹೋಗೋದಿ ಬರೋದ್ರಲ್ಲೂ ಇದು ಸಮಸ್ಯೆ ದಿನ ಒಂದು ಎರಡ್ ಎರಡ್ ತಾಸು ಇದರಲ್ಲೇ ನಾವು ವ್ಯರ್ಥ ಮಾಡಿದ್ರೆ ನಮ್ ಜೀವನ ರೂಪಿಸ್ಕೊಳ್ಳೋದು ಹೆಂಗೋ ಹೇಗೆ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದಾರೆ ಅವ್ರ ಪ್ರಶ್ನೆಗೆ ಉತ್ತರ ಅಧಿಕಾರಿಗಳು ಕೊಡ್ತಾರ ಕೆ ಎಸ್ ಆರ್ ಟಿ ಎಸ್ ಅಧಿಕಾರಿಗಳು ಅವ್ರ ಜೀವನ ಏನಾದ್ರು ಕಷ್ಟಕ್ಕಾದ್ರೆ ಇವ್ರು ಏನಾದ್ರು ಬರ್ತಾರ ಒಂದು ಬಸ್ ಅನುಕೂಲ ಮಾಡ್ಕೊಡಲ್ಲ ಅಂದ್ರೆ ಮತ್ತೆ ಅಧಿಕಾರಿಗಳು ಯಾಕೆ ಇರಬೇಕು ಬಿಟ್ಕೊಂಡು ಹೋಗ್ರಿ ಮನೆಗೆ ರೀಸನ್ ಮಾಡಿ ಹೋಗ್ರಿ ಬೇರೆ ಯಾರಾದ್ರೂ ಬಂದ್ರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ ಕೋಪ ಮಿತಿ ಮೀರಿ ಹೋಗಿದೆ ಇದನ್ನ ತಿಳ್ಕೊಂಡು ಅಧಿಕಾರಿಗಳು ಏನಾದ್ರೂ ಸಮಂಜಸವಾಗಿ ಸಿಟಿ ಬಸ್ನ ಸರಿಯಾಗಿ ಒಡಿಗೇರಿಗೆ ಓಡಿಸಿದ್ರೆ ತುಂಬಾ ಅನುಕೂಲವಾಗುತ್ತೆ ಸರ್ ಧನ್ಯವಾದಗಳು ಶ್ರೀ ರಾಶಿಪುಟು ವಿದ್ಯಾರ್ಥಿ ಶಿಕ್ಷಣಕ್ಕೆ ಮಾತನಾಡಬೇಕಾ. ಅದೇನು ಒಳಗೆರೆ ತಾಲ್ಲೂಕಿನಿಂದ ಯಾದಗಿರಿ ಪದವಿ ಕಾಲೇಜಿಗೆ ಹಾಗೂ ಶಾಲೆಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳ ಪರಸ್ಥಿತಿ ಭಾಸವತ್ತೆ ಇದು ಏನು ಬರಿ ಯಾದಗಿರಿ ಪದವಿ ಕಾಲೇಜಿನ ವಿದ್ಯಾರ್ಥಿ Dr. Laura Clark.

然后 <noise> சரி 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 இல்லேன் சரி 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 தாக்க சுண்டிங்க சரி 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 இல்லேன்

మొరే ఖాతీ మొరే అధికారి ఎక్కి మనవి బాంత అధికారి మౌన తో కష్టపడ్డ அதற்கு இடிக்கே ಒಂದು ಪ್ರಮಾ ಕೈಕುಲ ಕಾರ್ಯ ಒಂದು ಎಕ್ಸ್ಟ್ರಾ ಬಸ್ ಲೇವರ್ ಕ್ಯಾದ್ರು ಮಾರ್ಕಿನ ಇನ್ನು ಕೂಡ ಯಾಕೆ ధన్యవాదాలు కలకరాజ్ తమ ఏ యజిరి మాత్ర హే సమస్య విద్యార్థిలు ఇవతిన దిన ఎదురుతాయికి ఏణ ఒలా శక్తి యోజన ఇంకా అంత ఆ సహ ಒಂದು ಪಾಠ ನೋಡಿದ್ರೆ ಇದೇ ಒಂದು ಕಾರಣ ಅಂತ ಹೇಳ್ತದೆ ಯಾಕಂದ್ರೆ ಬಸ್ ಮಾಡುದಾದ್ರಿಂದ ಈ ಒಂದು ಸಂಕಷ್ಟ ಎದುರಾಗ್ತಾ ಇರುವಂತದ್ದು ಅಷ್ಟೊಂದು ಜನ ಇದ್ದಾರೆ ಇಷ್ಟೊಂದೆಲ್ಲ ಕಾಯ್ತಾ ಇದ್ದಾರೆ ಅಂತ ಹೇಳಿದಾಗ ಏನ್ ಮಾಡ್ತಿದಿರ ಅಧಿಕಾರಿಗಳೇ ನೀವು ಅಲ್ಲಿ ಅಷ್ಟೊಂದೆಲ್ಲ ಕಷ್ಟ ಆಗ್ತಾ ಇದೆ ಖಾಸಗಿ ವಾಹನಗಳ ಮೊರೆ ಹೋಗ್ತಾ ಇದ್ದಾರೆ ಆ ಒಂದು ದಿನ ಯೋಚನೆ ಮಾಡ್ತಾರೆ ಇವತ್ತು ಇವತ್ತೇನು ಹೋಗ್ಬಿಡೋಣ ಖಾಸಗಿ